ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಪ್ರೀತಿಯ ವೀಕ್ಷಕರೇ, ಸಮಾಜದೆಡೆಯಲ್ಲಿ ಆತ್ಮಹತ್ಯೆ ಪ್ರಕರಣಗಳು ದೈನಂದಿನ ಹೆಚ್ಚಾಗ್ತಾ ಇದೆ. ಇದರ ಕುರಿತು ಕೆಲವೊಂದು ಗೆಳೆಯರು ಇಸ್ಲಾಮಿನ ವೀಕ್ಷಣೆಯಲ್ಲಿ ಆತ್ಮಹತ್ಯೆ ಏನು, ಅದರ ಕುರಿತು ಒಂದು ಸಂಕ್ಷಿಪ್ತ ಮಾಹಿತಿ ಬೇಕು ಎಂದು ಕೇಳಿದಾಗ ಅದಕ್ಕೆ ಉತ್ತರವಾಗಿ ಈ ವಿಡಿಯೋವನ್ನು ನೀಡ್ತಾ ಇದ್ದೇನೆ. ಪವಿತ್ರವಾದ ಕುರ್ಆನ್ ಆತ್ಮಹತ್ಯೆಯ ಕುರಿತು ಪ್ರವಾದಿ ವಚನಗಳು ಬಹಳ ಸ್ಪಷ್ಟವಾಗಿ ನಮಗೆ ತಿಳಿ ಹೇಳ್ತಾ ಇದೆ. ಆತ್ಮಹತ್ಯೆದ ಅಂತಿಮ ಫಲ, ಅದರ ಶಿಕ್ಷೆಯ ಭಯಾನಕತೆಯ ಕುರಿತು ಪ್ರವಾದಿ ವಚನಗಳು ಸ್ಪಷ್ಟವಾಗಿ ನಮಗೆ ಸಾರಿ ಹೇಳ್ತಾ ಇದೆ. ನಾವು ಒಂದು ಅರ್ಥ ಮಾಡಿಕೊಳ್ಳಬೇಕು, ಈ ನಮ್ಮ ಶರೀರ ಇದು ಸೃಷ್ಟಿಕರ್ತನಾದ ಅಲ್ಲಾಹನು ದಯಪಾಲಿಸಿದ್ದಾಗಿದೆ. ಈ ಜೀವನದಲ್ಲಿ ಕಷ್ಟಗಳು, ಸುಖಗಳು, ಸುಖ ದುಃಖಗಳು ಇರುವ ಒಂದು ಜೀವನವಾಗಿದೆ ಈ ನಮ್ಮ ಜೀವನ. ಪವಿತ್ರವಾದ ಕುರ್ಆನ್ ಪ್ರವಾದಿ ವಚನಗಳು ನಮಗೆ ಇದು ಸಾರಿ ಹೇಳ್ತಾ ಇದೆ. ಒಂದು ಸಂಕಷ್ಟ ಬಂದರೆ ಎರಡು ಸಂತೋಷ ಅದರ ಹಿಂದೆ ನಮಗೆ ಬರುತ್ತದೆ ಎಂದು.